ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಇದೆ. ಕೆ ಆರ್ ಎಸ್ ಪಕ್ಷ ಅನ್ನೋದು ಎಲ್ ಕೃಷ್ಣಾರೆಡ್ಡಿ ಅವರು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಅಮೆರಿಕದಲ್ಲಿದ್ದಂಥ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಹುದ್ದೆನ ತಿರಸ್ಕಾರ ಮಾಡಿ ರಾಜೀನಾಮೆ ಕೊಟ್ಟು ಬಂದಿಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕು ಅಂತೇಳಿ ಒಂದು ಪಕ್ಷನ ಸ್ಥಾಪನೆ ಮಾಡ್ತಾರೆ. ಬಹುತೇಕ ಈಗ ನಮಗೆ ಗೊತ್ತಿರೋ ಪ್ರಕಾರ ಅಂಗಗಳು ಮೂರು ಘಟ ಮೂರು ಅಂಗಗಳಿತ್ತು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ. ಸೊ ಈಗ ಮಾಧ್ಯಮಾಂಗ ಕೂಡ ನಾವೊಂದು ಕನ್ಸಿಡರ್ ಮಾಡ್ತಾ ಇದ್ದೇವೆ. ಯಾಕಂದರೆ ನೀವು ಕೂಡ ಸಪೋರ್ಟ್ ಮಾಡಿದ್ರೆ ನಮ್ಮ ದೇಶದ ಭ್ರಷ್ಟಾಚಾರನ ನಾವು ತಡೆಗಟ್ಬೋದು. ಸೊ ಬಹುತೇಕ ಎಲ್ಲ ಕಡೆ ಮಾಧ್ಯಮದವರು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಒಂದು ಯಾವುದೋ ಒಂದು ರೀತಿಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಒಂದು ಮಟ್ಟದಲ್ಲಿ ನಾವು ನಿರಂತರ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಅದು ಯಾರೇ ಇರ್ಬೋದು, ಸರ್ಕಾರಿ ಅಧಿಕಾರಿ ಡಿ ಸಿ ಇರ್ಬೋದು, ಎ ಸಿ ಇರ್ಬೋದು, I G ಇರ್ಬೋದು, ಡಿ ಐ ಜಿ ಇರ್ಬೋದು, ಯಾರೇ ತಪ್ಪು ಮಾಡಿದ್ರು ಕೂಡ ನಮಗೆ ಗೊತ್ತಾದ ಕೂಡಲೇ ನಾವು ಅಭಿಯಾನ ಮಾಡ್ತೀವಿ, ಸರ್ಕಾರಿ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬಹುತೇಕ ಇದೇ ರೀತಿ ನಮ್ಮ ಮೂವತ್ತೊಂದು ಜಿಲ್ಲೆಗಳಲ್ಲೂ ಜಿಲ್ಲಾ ಸಮಿತಿ ರಚನೆ ಆಗಿದೆ, ಬಹುತೇಕ ಕಡೆ ತಾಲೂಕು ಸಮಿತಿ ರಚನೆ ಇದೆ. ಫಸ್ಟ್ ಆಫ್ ಆಲ್ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಏನು ಅಂತಂದ್ರೆ, ಯಾವುದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಪ್ರತಿಯೊಬ್ಬ ಪ್ರಜೆಯು ಒಂದು ರೂಪಾಯಿ ಲಂಚ ಕೊಡದೆ ತನ್ನ ಕೆಲಸವನ್ನು ಮಾಡಿಸ್ಕೊಳ್ಬೇಕು. ಅದು ಅವನ ಹಕ್ಕು ಮತ್ತು ಕರ್ತವ್ಯ. ಬಹುತೇಕ ಇದೆಲ್ಲೂ ಕೂಡ ನಡೀತಾ ಇಲ್ಲ, ಬಟ್ ನಾವು ತೋರಿಸ್ಕೊಡ್ತಾ ಇದ್ದೀವಿ ಒಬ್ಬ ಪ್ರಜೆಯ ಹಕ್ಕು ಏನು, ಅವನ ಕರ್ತವ್ಯ ಏನು, ಸರ್ಕಾರಿ ಕಚೇರಿಯನ್ನು ಸ್ಥಾಪನೆ ಮಾಡಿದ್ಯಾರು, ಅದು ಯಾರಿಗೋಸ್ಕರ ತಾ ಸ್ಥಾಪನೆ ಆಗಿದೆ, ನ್ಯಾಯಾಂಗ ಯಾವುದು, ಕಾರ್ಯಾಂಗ ಯಾವುದು, ಶಾಸಕಾಂಗ ಯಾವುದು, ಇಡೀ ವ್ಯವಸ್ಥೆನೇ ಯಾರ ದುಡ್ಡಲ್ಲಿ ನಡೀತಾ ಇದೆ, ಇದೆಲ್ಲಾನು ಜನರಿಗೆ ಅರಿವು ಮೂಡಿಸ್ತಾರೆ ನಮ್ಮ ಕೆ ಆರ್ ಎಸ್ ಪಕ್ಷ. ಅದ್ ಇಲ್ಲಿ ತನಕ ಯಾವುದೇ ಪಕ್ಷ ಕೂಡ ಮಾಡಿಲ್ಲ. ಬಹುತೇಕ ನಿಮಗೂ ಗೊತ್ತೇ ಇದೆ. ಕಳೆದ ವರ್ಷ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ ಮೂರು ಲಕ್ಷ ಎಪ್ಪತ್ತು ಸಾವಿರ ಕೋಟಿ. ಬಹುತೇಕ ನಾವು ಒಂದು ದಿನಕ್ಕೆ ಖರ್ಚು ಮಾಡ್ತಾ ಇರೋದು ಅಭಿವೃದ್ಧಿಗೋಸ್ಕರ ಒಂದು ಸಾವಿರದ ನೂರ ಹದಿಮೂರು ಕೋಟಿ. ಈ ಹಣ ಎಲ್ಲ ಯಾರು ಕೊಡ್ತಾ ಇರೋ ಸರ್ಕಾರಕ್ಕೆ? ಮೇಲಿಂದ ಉದುರ್ತಾ ಇದೆಯಾ ಅಥವಾ ಮೊಳಕೆ ಬರ್ತಾ ಇದೆಯಾ? ಏನಿಲ್ಲ. ನಮ್ಮಂಥ ಜನಸಾಮಾನ್ಯರು ಕಷ್ಟಪಟ್ಟು ಹಗಲು ರಾತ್ರಿ ದುಡಿಮೆ ಮಾಡಿ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದಾರೆ. ಆ ಒಂದು ದುಡ್ಡನ್ನ ಅಭಿವೃದ್ಧಿಗೋಸ್ಕರ ಬಳಸ್ತಾ ಇದ್ದಾರೆ. ಬಟ್ ಎಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ. ಒಬ್ಬ ತಹಶೀಲ್ದಾರ್ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂತಂದ್ರೆ ಅವನಿಗೆ ಲಂಚ ಕೊಡಬೇಕು, ರೆವಿನ್ಯೂ ಇನ್ಸ್ಪೆಕ್ಟರ್ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂದ್ರೆ ಲಂಚ ಕೊಡಬೇಕು. ಲಂಚ ಇಲ್ಲ ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಮ್ಮ ದೇಶ ಇನ್ನೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ. ಸೊ ನಮ್ಮ ಮೂಲ ಸಿದ್ಧಾಂತ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಬೇಕು. ಅದಕ್ಕೆ ನಾವು ಹೆಚ್ಚಿನ ಅಂಶ ಒತ್ತು ಕೊಡ್ತೀವಿ. ಬಸವಣ್ಣ ಒಂದು ಕನಸು ಕಾಣ್ತಾರೆ, ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕು ಅಂತ. ಅದಕ್ಕೂ ನಾವು ಒಂದು ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀವಿ. ಕುವೆಂಪುರವರ ಸರ್ವೋದಯ ಕರ್ನಾಟಕ ಹೆಚ್ಚು ಒತ್ತು ಕೊಡ್ತಾ ಇದ್ದೀವಿ. ಹಾಗಾಗಿ ನಮಗೆ ಪ್ರತಿನಿತ್ಯ ತಿಂಗಳಾನುಗಟ್ಲೆ ಅಂತ ನೋಡಿದ್ರೆ ದಿನ ಯಾವುದೋ ಒಂದು ರೀತಿಯಲ್ಲಿ ತಿಂಗಳಿಗೆ ನಮ್ಮಲ್ಲಿ ಒಂದು ಸಾವಿರದ ಎರಡು ಸಾವಿರ ಜನ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಕರ್ನಾಟಕ ಕೊಡ್ತೀನಿ.
ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕೆಲಸ ಮಾಡಿಕೊಡದೆ ನಿಮ್ಮ ಹತ್ರ ದುಡ್ಡಿಗೆ ಏನಾದರೂ ಲಂಚಕ್ಕೆ ಏನಾದರೂ ಕೈ ಚಾಚಿದ್ರೆ ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ತಿಳಿಸಿ. ಒಂದು ರೂಪಾಯಿ ಲಂಚ ಇಲ್ಲದೆ ನಾವು ನಿಮ್ಮ ಕೆಲಸ ಕಾರ್ಯವನ್ನು ಮಾಡಿಸ್ಕೊಡ್ತೀವಿ. ಇಷ್ಟು ಮಾತಾಡ್ತಾ ನಾನು ಮಾತು ಮುಗಿಸ್ತೇನೆ. ಒಂದಷ್ಟು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರಾದ ಶಿವಾರೆಡ್ಡಿ ಅವರು ಮುಂದುವರ್ಸ್ತಾರೆ.
ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳನ್ನ ಹಾಕಿದ್ವಿ. ತಕ್ಕ ಮಟ್ಟಿಗೆ ಪ್ರಾಮಾಣಿಕರು ನಮ್ಮ ಪಕ್ಷಕ್ಕೆ ಒಲವು ತೋರಿಸಿದ್ದಾರೆ, ಹೋರಾಟ ಮಾಡಿದ್ದೀವಿ. ದಯವಿಟ್ಟು ಮುಂದೇನೋ ಉತ್ತಮ ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಸಾರ್ವಜನಿಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನ ಪಕ್ಷಕ್ಕೆ ಹೆಚ್ಚಿನ ಬೆಂಬಲ ಸೂಚಿಸಬೇಕು, ಸೇರ್ಪಡೆ ಆಗಬೇಕು, ಭ್ರಷ್ಟಾಚಾರನ ತಡಿಬೇಕು. ಇಲ್ಲಿ ಯಾವುದೋ ಈ ಗಾಡ್ಮ್ಯಾನ್ಶಿಪ್ ಅನ್ನೋ ರಾಜಕೀಯ ಹೋಗ್ಬೇಕು. ಅವರು ದೇವರು, ಇವ್ರ ದೇವರು ಇಲ್ಲ. ಗಾಡ್ಮ್ಯಾನ್ಶಿಪ್ ಅಂದ್ರೆ ಯಾವ್ದೋ ಒಂದು ಫೋಟೋ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಇದನ್ನೇ ನಮ್ಮ ಲೀಡ್ರು, ಪ್ರತಿಯೊಂದು ಕೆಲ್ಸಕ್ಕೂ ಆ ಲೀಡರ್ ಮನೆಗೆ ಹೋಗೋದು ಬಿಟ್ಟು ಅವ್ರಿಗೆ ಖುದ್ದು ಇವಾಗ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಸ್ವಂತ ಅವರು, ನಾವು ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಚೇರ್ ಹಾಕಿ ಕೂರಿಸಿ ಅವ್ರ ಸಮಸ್ಯೆಯನ್ನ ಆಳಿಸಿ ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋ ತರ ಧೈರ್ಯ ತಂದ್ಕೊಟ್ಟಿದ್ದೇ ಕೆ ಆರ್ ಎಸ್ ಪಕ್ಷ. ಫಸ್ಟ್ ಲೈವ್ ಮಾಡೋದು ಈ ತರ ಈ ತರ ನೀವೇ ಲೀಡರ್ ಆಗ್ಬೇಕಂದ್ರೆ ಗ್ರಾಮ ಮಟ್ಟದಲ್ಲಿ ದಯವಿಟ್ಟು ನಮ್ಮ ಪಕ್ಷಕ್ಕೆ ಸೇರಿ. ಪಕ್ಷದಲ್ಲಿ ಯಾವುದೇ ತರ ಹಣ ಕೊಟ್ಟು ರಾಜಕೀಯ ಮಾಡುವಂತ ಇದು ಕಲ್ಚರ್ ಇಲ್ಲ ನಮ್ಮ ಹತ್ರ. ಯಾವುದೇ ಚುನಾವಣೆಗೆ ನಿಂತ್ರು ನಾವು ದುಡ್ಡು ಕೊಟ್ಟು ಗೆಲ್ಲೋ ಕಲ್ಚರ್ ನಮ್ಮ ಹತ್ರ ಇಲ್ಲ. ದು ನಾವು ಗೆಲ್ಲೋಕ್ಕೋಸ್ಕರ ಸೊಸೈಟಿನ ಭ್ರಷ್ಟಿಡಿಸಿ ಹಾಳು ಮಾಡಿ ಇದು ಮಾಡಲ್ಲ. ದಯವಿಟ್ಟು ಎಲ್ಲ ಪ ಚಿಕ್ಕಬಳ್ಳಾಪುರ ಜನತೆ ಕೆ ಆರ್ ಎಸ್ ಪಕ್ಷಕ್ಕೆ ಜಾಯಿನ್ ಆಗಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.
ನನ್ನ ಹೆಸರು ವೇಣುಗೋಪಾಲ್, ಪಿಂಡ್ಪಾಪ್ನಹಳ್ಳಿ. ನಾನು ಡ್ರೈವಿಂಗ್ ವೃತ್ತಿ ಮಾಡ್ತೀನಿ. ಏನಕ್ಕಪ್ಪ ಈ ಒಂದು ಪಕ್ಷದಲ್ಲಿ ನಾನು ಸೇರ್ಪಡೆ ಆಗಬೇಕಂತ ಒಂದು ನಿರ್ಧಾರ ಮಾಡಿದಂದರೆ, ಎಲ್ಲ ಕಡೆ ನಾವು ಡ್ರೈವಿಂಗ್ ವೃತ್ತಿಯಲ್ಲಿ ಪ್ರತಿಯೊಂದು ಹಳ್ಳಿನೂ ವಿಸಿಟ್ ಮಾಡ್ತಾ ಇರ್ತೀವಿ. ನಮ್ಮ ಕಣ್ಮುಂದೆ ಕಾಣಿಸೋದು ಎಲ್ಲೋ ಒಂದು ಕಡೆ ಅನ್ಯಾಯ ಆಗಿರೋದು, ಅಲ್ಲಿ ಯಾರೋ ಅವ್ರಿಗೆ ಪ್ರತಿಕರಿಸ್ತಾ ಇರಲ್ಲ. ಅಂಥ ಒಂದು ಸಂಘಟನೆಗಳು ನಾವು ಸಿಕ್ಕಾಪಟ್ಟೆ ನೋಡಿದ್ವಿ. ಏನಾದರೂ ಮಾಡಿ ಅಂಥವ್ರಿಗೆ ಒಂದು ನೆರವಾಗಿ ಒಂದು ನಮ್ಮ ಕಡೆಯಿಂದ ಒಂದು ಸರ್ವಿಸ್ ಮಾಡ್ಬೇಕಂತ ಹಲವಾರು ಸಂಘಟನೆಗಳನ್ನೆಲ್ಲ ನೋಡ್ಕೊಂಬಂದ್ರೆ, ಆದರೆ ಯಾವುದೇ ಸಂಘಟನೆ ಕೂಡ ನಾನು ಬೆಂಬಲ ಕೊಟ್ಟಿಲ್ಲ. ಇನ್ನೊಂದು ಬೆಂಬಲ ಕೊಟ್ಟು ಅವ್ರ ಮುಖಾಂತರ ನಾವು ಯಾವುದೇ ಒಂದು ಕಚೇರಿಗೆ ಹೋದ್ರೂ ಅಲ್ಲಿ ನಮ್ಗೆ ನ್ಯಾಯ ಕೊಡಿಸ್ಕೊಟ್ಟಿಲ್ಲ. ಮೇಯ್ನ್ ಏನು ಆಗ್ತಾ ಇದೆ ಅಂದರೆ, ಈ ಸಮಾಜದಲ್ಲಿ ಪ್ರತಿಯೊಂದು ಕಡೆಯೂ ಒಂದು ಲಂಚ ಅನ್ನೋ ಒಂದು ಮೂಮೆಂಟ್ನಲ್ಲಿ ನಡೀತಾ ಇದೆ. ಏನಾದರೂ ಮಾಡಿ ಇದನ್ನು ಹರಕಟ್ಟಬೇಕು, ಭ್ರಷ್ಟಾಚಾರ ನಿಲ್ಲಿಸ್ಬೇಕು, ಹಿಂದುಳಿದ ವರ್ಗಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು. ಈ ಒಂದು ಯಾವುದೇ ಒಂದು ಪಕ್ಷ ಮಾಡ್ತಾ ಇಲ್ಲದಂಥ ಕೆಲಸ ಈ ಒಂದು ಕೆ ಆರ್ ಎಸ್ ಪಾರ್ಟಿ ಮಾಡ್ತಾ ಇದೆ. ಸೊ ಆ ಪಾರ್ಟಿನಲ್ಲಿ ನಾವು ಭಾಗಿಯಾದರೆ ನಾವು ಒಂದು ಈ ಸಮಾಜ ಸೇವೆ ಮಾಡೋದಕ್ಕೆ ನಮಗೊಂದು ಸುವರ್ಣಾವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಭಾವಿಸಿ ಈ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ. ಮುಂದೆ ಬರುವಂಥ ದಿನಗಳಲ್ಲಿ ನಮಗೆ ಆಗಲಿ ನಮ್ಮ ಒಂದು ಸಮಾಜ ಅದೇ ನಮ್ಮ ಸಮಾಜದಲ್ಲಿ ಇರೋರು ಯಾರಿಗಾದರೂ ಒಂದು ಅನ್ಯಾಯ ಆಗಿದೆ ನಮ್ಮ ಗಮನಕ್ಕೆ ಬಂದಿದ್ದಲ್ಲಿ, ಅದು ಯಾವುದೇ ಕಚೇರಿ ಆಗಿರಲಿ, ಅದು ಎಂಥ ವ್ಯಕ್ತಿನೇ ಆಗಿರಲಿ, ಏನೇ ಆಗಿರಲಿ, ಆಯಿತಾ, ಬಂದು ಸ್ಪಾಟಲ್ಲಿ ಬಂದು ಧರಣಿ ಮಾಡಿ ಅವ್ರಿಗೆ ನಾವು ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಮುಂದಾಗ್ತೀರಂತ ತಮ್ಮಲ್ಲಿ ಕೇಳ್ಕೊತೀನಿ. ಹಾಗೆ ಮುಂದೆ ಬರೋ ಇದರಲ್ಲಿ ಸೇರುವಂಥ ಜನತೆ ಕೂಡ ನಾನು ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಒಂದು ಪಕ್ಷನ ದೊಡ್ಡ ಮಟ್ಟದಲ್ಲಿ ನಾವು ಎತ್ಕೊಂಡು ಹೋಗ್ಬೇಕು. ಇದರಲ್ಲಿ ಏನು ಪ್ರಾಮಾಣಿಕತೆಯಿಂದ ನಡ್ಕೊಳ್ಳುವಂಥ ಒಂದು ಪಕ್ಷ. ಇಲ್ಲಿ ಯಾರು ಹಾಗೆ ದುಡ್ಡು ಕೊಡೋ ಅಂತ ಇದಿಲ್ಲ, ಏನೂ ಇಲ್ಲ. ಆ ಒಂದು ಸೇವೆ ಅಂತ ಬಂದರೆ ಅದು ನಾವೇ ಮುಂದೆ ನಿಂತು ಮಾಡ್ತೀರಿ. ಹಾಗಾಗಿ ಎಲ್ಲ ಒಂದು ಅಧಿಕಾರಿಗಳು ತಿಳಿಸೋದೇನಪ್ಪ ಅಂದರೆ, ಒಂದು ಪಂಚಾಯತಿಯಲ್ಲಿ ಒಂದು ಯಾವುದೋ ಒಂದು ಶೆಡ್ ಆಗಿ ಒಂದು ದನದ ಕೊಟ್ಟಿಗೆ ಆಗಿರ್ತೈತೆ, ಒಂದು ಬಾತ್ರೂಮ್ ನಿರ್ಮಾಣಕ್ಕಾಗಿರುತ್ತೆ, ಅಂಥ ಒಂದು ಬಿಲ್ಲನ್ನ ನಾವು ಕೈಗೆ ತಗೊಬೇಕಾದ್ರೆ ಈ ಫೀಲ್ಡ್ ವರ್ಕರ್ ಹೋದ್ರೆ ಅವ್ರಿಗೊಂದು ಎರಡು ಸಾವಿರ ಕೊಡಬೇಕು, ಪಂಚಾಯತಿಯಲ್ಲಿ ಸೈನ್ ಮಾಡ್ಬೇಕಾದ್ರೆ ಅವ್ರಿಗೊಂದು ಸಾವಿರ ಕೊಡಬೇಕು. ಯಾಕೆ ಕೊಡ್ಬೇಕು ಸರ್ ಅವ್ರಿಗೆ? ನಾವು ಕಟ್ತಾ ಇದ್ದೀರಿ, ತೆರಿಗೆ ಕಟ್ತಾ ಇದ್ದೀರಿ, ನಮ್ಮ ದುಡ್ಡಲ್ಲಿ ಅವ್ರು ಕುತ್ಕೊಂಡಿದ್ದಾರೆ. ಈಗ ನಾವು ಕೆಲಸ ಮಾಡ್ಕೊಡೋದಕ್ಕೆ ನಮ್ಮ ದುಡ್ಡಲ್ಲಿ ಅವ್ರಿಗೆ ನಾವು ದುಡ್ಡು ಕೊಡ್ಬೇಕಂದ್ರೆ ಅವ್ರು ಸರ್ಕಾರ ಕೊಡ್ತಾ ಇರೋದು ಅವ್ರು ಏನು ಮಾಡ್ಕೊತಾ ಇದ್ದಾರೆ? ಹೀಗಾಗಿ ಇವೆಲ್ಲ ಒಂದು ಸಮಸ್ಯೆಗಳು ಬರ್ತಾ ಇರೋದ್ರಿಂದ ಇದನ್ನ ಕಂಪ್ಲೀಟ್ ಆಗಿ ನಿಲ್ಲಿಸ್ಬೇಕು. ಲಂಚ ತಗೊಬೇಕಾದ್ರೆ ಅವರು ಒಂದು ಸುತ್ತಮುತ್ತ ನೋಡಿ ಎದುರ್ಬೇಕು, ಇಂಥ ಕಡೆ ಈ ಶಿಡ್ಲಘಟ್ಟದಲ್ಲಿ ಒಂದು ಕೆ ಆರ್ ಎಸ್ ಪಾರ್ಟಿ ಇದೆ ಅಂತ. ಯಾವ ಟೈಮಲ್ಲಿ ಹೆಂಗ್ ಬರ್ತಿರೋ ಯಾವಾಗ ಬರ್ತಿರೋ ಗೊತ್ತಿಲ್ಲ, ಆದ್ರೆ ಅಧಿಕಾರಿಗಳಿಗಂತೂ ಚುರುಕು ಮೂಡಿಸೋವಂಥ ಕೆಲಸ ಖಂಡಿತವಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ, ಮಾಡಿ ತೋರಿಸ್ತೀರಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಸರ್.